ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಕಳೆದ ಸಂಚಿಕೆಯಲ್ಲಿ ಗಣಿಗಾರಿಕೆಯ ಬಗ್ಗೆ ದೀಪಕ್ ಸಿಎನ್ ಅವರು ತಮ್ಮ ಅನುಭವ ಹಾಗೂ ಅನಿಸಿಕೆಯನ್ನು ಹಂಚಿಕೊಂಡಿದ್ದರು. ಅದರ ಮುಂದುವರೆದ ಭಾಗವಾಗಿ ಗಣಿಗಾರಿಕೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಯಾವ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ.
ಎರಡ್ ಸಾವಿರದ ಹದಿನೆಂಟರಿಂದ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ, ಏಳು ವರ್ಷ. ಸುಮಾರು ನಾನೂರ ತೊಂಬತ್ತೆರಡು, ಒಂದು ಹದಿನೈದು ದಿನದ ಹಿಂದೆ ನೋಡಿದಂಥ ಸಂದರ್ಭದಲ್ಲಿ ನಾನೂರ ತೊಂಬತ್ತೆರಡು ಪ್ರಾಜೆಕ್ಟ್ಗಳಿಗೆ ಓವರ್ಸೈಟ್ ಅಥಾರಿಟಿ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ತನಕ ಇಲ್ಲಿ ಇಲ್ಲಿವರೆಗೆ ಓವರ್ಸೈಟ್ ಅಥಾರಿಟಿ ಬಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏಪ್ರಿಲ್ನಲ್ಲಿ ಅವರು ನೇಮಕ ಆಗ್ತಾರೆ. ಮೂರು ವರ್ಷ ಆಗ್ತಾ ಬಂದಿದೆ. ಆದರೆ ಅವರು ಅನುಮತಿಯನ್ನು ಕೊಡ್ತಾರೆ, ಆದರೆ ಯಥಾ ಪ್ರಕಾರ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರದ ಇಲಾಖೆಗಳು, ಲೈನ್ ಡಿಪಾರ್ಟ್ಮೆಂಟ್ಸ್ ಅಂತ ಏನ್ ಹೇಳ್ತೀವಿ, ಪಿ ಡಬ್ಲ್ಯೂ ಡಿನೋ, ಆರೋಗ್ಯ ಇಲಾಖೆ ಅಥವಾ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ, ಈ ತರದ್ದು ಯಾವ್ಯಾವ್ದು ಡಿಪಾರ್ಟ್ಮೆಂಟ್ಗಳಿಂದ ಪ್ರಪೋಸಲ್ಗಳು ಕೊಡ್ತಾರೆ, ಡಿ ಪಿ ಆರ್ಗಳನ್ನ ಸಲ್ಲಿಸಿ ಅದನ್ನ ಅಂತಿಮವಾಗಿ ಅದನ್ನ ಕಾರ್ಯಗತ ಮಾಡಬೇಕಾಗಿರುವಂಥದ್ದು ಅವರ ಜವಾಬ್ದಾರಿ ಆಗಿರುತ್ತೆ. ಆದ್ರೆ ಇಲ್ಲಿ ಇನ್ನೂ ಟೆಂಡರಿಂಗ್ ಪ್ರೋಸೆಸ್ ಅಲ್ಲಿ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಅವರು ಮಗ್ನರಾಗಿದ್ದಾರೆ. ಯಥಾ ಪ್ರಕಾರ ಸರ್ಕಾರದ ಆಡಳಿತ ಹೇಗೆ ನಡೆಯುತ್ತೆ ಹಾಗೆ ಅದೇ ರೀತಿ ಇಲ್ಲೂ ಕೂಡ ಒಂದು ನಾವು ಫಾರ್ಟಿ ಪರ್ಸೆಂಟೋ ಐವತ್ತು ಪರ್ಸೆಂಟೋ ಎಷ್ಟೋ ಒಂದು ಕಮಿಷನ್ ತೆಗೆದುಕೊಂಡು ಇದರಲ್ಲೂ ಮಾಡಬಹುದು ಅನ್ನೋ ಒಂದು ರೀತಿನಲ್ಲೇನೆ ಟೆಂಡರ್ ಕರೆಯೋದು, ಕ್ಯಾನ್ಸಲ್ ಮಾಡೋದು, ಟೆಂಡರ್ ಕರೆಯೋದು, ಕ್ಯಾನ್ಸಲ್ ಮಾಡೋದು, ಇದೇ ನಿರಂತರವಾಗಿ ನಡೀತಾ ಇದೆ ಹೊರತು ಅಲ್ಲಿ ಕಾಮಗಾರಿಗಳು ನಡೀತಾ ಇಲ್ಲ. ಸಣ್ಣ ಪುಟ್ಟದ್ದು ಅವ್ರದ್ದು ಎಷ್ಟೇ ಒಂದು ಇದಿರ್ಲಿ, ಅದನ್ನು ಕೂಡ ಕೆಲವೊಂದು ಕಾಮಗಾರಿಗಳು ಆರಂಭವಾಗಿದ್ದಾವೆ, ಅವು ಕುಂಟುತ್ತಾ ಸಾಗ್ತಾ ಇದ್ದಾವೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರುವಂತಹ ಅಂಶಗಳು ಏನಂತ ಅಂದ್ರೆ, ನಾವು ಸಮಾಜ ಪರಿವರ್ತನಾ ಸಮುದಾಯದ ವತಿಯಿಂದ ನಿರಂತರವಾಗಿ ಸುಪ್ರೀಂ ಕೋರ್ಟ್ಗೆ ಮತ್ತೆ ಓವರ್ಸೈಟ್ ಅಥಾರಿಟಿ ಅವರಿಗೆ ಕೇಳ್ಕೊಳ್ತಾ ಇರೋದೇನು ಅಂತ ಅಂದ್ರೆ, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ವ್ಯಾಪಕವಾಗಿ ಏನು ಮಾಲ್ನ್ಯೂಟ್ರಿಷನ್ ಇದು ಬಹಳ ಬಳ್ಳಾರಿ ಜಿಲ್ಲೆ, ಎಸ್ಪೆಷಲಿ ಬಳ್ಳಾರಿ ವಿಜಯನಗರ ಜಿಲ್ಲೆಗಳು ಮಾಲ್ನ್ಯೂಟ್ರಿಷನ್ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ನಾವು ಪ್ರಮುಖವಾಗಿ ಏನು ಅಳತೆಗೋಲಾಗಿ ಇಟ್ಕೊಂಡಿದೀವಿ, ಎಜುಕೇಶನ್ ಮತ್ತೆ ಮಾಲ್ನ್ಯೂಟ್ರಿಷನ್ ಮತ್ತೆ ಆರೋಗ್ಯ, ಇವು ಮೂರಕ್ಕೆ ಬಹಳ ಕಡಿಮೆ ಹಣವನ್ನ ವಿನಿಯೋಗ ಮಾಡ್ತಿದ್ದೀರಾ. ಅದರಲ್ಲಿ ಯಾವುದೇ ಒಂದು ಪ್ಲಾನಿಂಗ್ ಸರಿಯಾದ ರೀತಿಯಲ್ಲಿ ಇಲ್ಲ. ಆ, ಇದನ್ನ ನಾವು ಸುಮಾರು ಮೂರು ಸಲ ಅವರಿಗೆ ರೆಪ್ರೆಸೆಂಟೇಷನ್ ಕೊಟ್ಬಿಟ್ಟು ಇದು ಆ, ಈ ನಿಟ್ಟಿನಲ್ಲಿ ನೀವು ಗಮನ ಹರಿಸಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ತಾ ಇದ್ದೀವಿ. ಆದ್ರೆ ಸರ್ಕಾರದ ವತಿಯಿಂದ ಆ ರೀತಿಯ ಒಂದು ಪ್ರಾಜೆಕ್ಟ್ಗಳು ಬರ್ತಾ ಇಲ್ಲ. ಇತ್ತೀಚೆಗೆ ನಾವು ಪದೇ ಪದೇ ಹೇಳಿ ಹೇಳಿ ಆ, ಆ ನಿಟ್ಟಿನಲ್ಲಿ ಒಂದಷ್ಟು ಪ್ರಾಜೆಕ್ಟ್ಗಳು ಬರ್ತಿದ್ದಾವೆ. ಆದ್ರೆ ಯಾವ ರೀತಿನಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮಗೆ ಆ, ಇನ್ನೂ ತಿಳಿದಿಲ್ಲ. ಅದನ್ನ ಇದು ಸರ್ಕಾರದ ವತಿಯಿಂದ ಏನ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಿಮಗೆ ತಿಳಿಸುವಂಥದ್ದು. ಇದರ ಜೊತೆಗೆ ಗ್ರೌಂಡಲ್ಲಿ ಯಾವ ರೀತಿ ಇದನ್ನ ಇಷ್ಟೊಂದು ಎಲ್ಲ ವ್ಯಾಪಕವಾದ ಯಥೇಚ್ಛವಾದ ಹಣ ಇದೆ. ಸರ್ಕಾರದಲ್ಲಿ ಏನಾಗುತ್ತೆ, ಯಾವುದೇ ಒಂದು ಕಾಂಟ್ರಾಕ್ಟರ್ಗೆ ಹಣ ಬಿಡುಗಡೆ ಮಾಡಬೇಕು ಅಂದ್ರೆ ತಿಂಗಳಾನ್ಗಟ್ಲೆ ಕಾಯ್ಬೇಕಾಗತ್ತೆ. ಆದ್ರೆ ಇಲ್ಲಿ ಹಣ ರೆಡಿ ಇದೆ, ಹೇಳಿದ್ರೆ ಒಂದು ಕೆಲಸ ಕಂಪ್ಲೀಟ್ ಆಗಿದೆ ಅಂದ್ರೆ ಒಂದು ಆರು ಆರು ದಿನದಲ್ಲಿ ಅಥವಾ ಹತ್ತು ದಿನದಲ್ಲಿ ಬಿಡುಗಡೆ ಮಾಡುವಂತ ಒಂದು ವ್ಯವಸ್ಥೆ ಇಲ್ಲಿ ಇದೆ. ಇಷ್ಟೊಂದು ಹಣ ಇದೆಯಲ್ಲ, ಇದನ್ನ ಹೇಗೆ ಕಬಳಿಸಬಹುದು ಅನ್ನೋ ಒಂದು ಸಂಚು ಕೂಡ ನಡೀತಾ ಇದೆ. ಬೇಡದೇ ಇರುವಂತ ಪ್ರಾಜೆಕ್ಟ್ಗಳನ್ನೆಲ್ಲ ಹಾಕುವಂಥದ್ದು, ಅದಕ್ಕೆ ಯಥೇಚ್ಛವಾಗಿ ಉತ್ಪ್ರೇಕ್ಷಿತ ಆ ಮಟ್ಟದಲ್ಲಿ ಅದನ್ನ ಕೋಟ್ ಮಾಡುವಂಥದ್ದು ಇದು ನಡೀತಾ ಇದೆ. ಇದ್ರ ಮೇಲೆ ನಾವು ನಿಗಾ ಇಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಜನರನ್ನ ಒಂದು ಅವೇರ್ನೆಸ್ ಮಾಡಿಸುವಂಥದ್ದು, ಅದರ ಮೇಲೆ ಕಣ್ಣಿಡುವಂತ ಒಂದು ಕೆಲಸವನ್ನ ನಾವು ಈಗ ಆ, ನಮ್ಮ ಹೋರಾಟ ಸಮಿತಿಯಿಂದ ಅದನ್ನ ಹಮ್ಮಿಕೊಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಬಳ್ಳಾರಿನಲ್ಲಿ ಒಂದು ಆಗಸ್ಟ್ ಹದಿನಾರರಂದು ಒಂದು ಪ್ರತಿಭಟನೆ ಅಥವಾ ಒಂದು ಜನರ ಜನರ ಸಮಾವೇಶವನ್ನ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಆ ಈಗ ಈಗಾಗ್ಲೇನೆ ಗ್ರೌಂಡ್ ಅಲ್ಲಿ ಪ್ರವಾಸಗಳನ್ನ, ಜನರನ್ನ ಸಂಪರ್ಕ ಮಾಡುವಂತ ಒಂದು ಕೆಲಸವನ್ನ ನಮ್ಮ ಕಡೆಯಿಂದ ಅದು ನಡೀತಾ ಇದೆ. ಅದು ನಿರಂತರವಾಗಿ ಇನ್ನ ಇಲ್ಲಿಯ ತನಕ ಅಕ್ರಮ ಗಣಿಗಾರಿಕೆಯ ವಿರುದ್ಧ ನಡೆದಂಥದ್ದು ಒಂದು ಹೋರಾಟವಾದ್ರೆ, ಈಗ ಇನ್ನೊಂದು ಕೆ ಎಂ ಇ ಆರ್ ಸಿ ಮೂಲಕ ಏನು ಆ ಜನರ ಬದುಕಿನ ಮೇಲೆ ಆಗಿರುವಂತ ದುಷ್ಪರಿಣಾಮಗಳನ್ನ ಸರಿಪಡಿಸುವಂತ ಒಂದು ಕೆಲಸ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಯಾವ ರೀತಿಯಲ್ಲಿ ಕೆಲ ಸರ್ಕಾರಗಳು ಕೆಲಸ ಮಾಡಬೇಕು, ಅದಕ್ಕೆ ಯಾವ ರೀತಿಯ ಯೋಜನೆಗಳನ್ನ ರೂಪಿಸಬೇಕು, ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮ ಸಭೆಗಳ ಮೂಲಕ ಯೋಜನೆಗಳನ್ನ ರೂಪಿಸುವಂಥದ್ದು, ಜನರು ತಮ್ಮ ತಮಗೆ ಬೇಕಾಗಿರುವಂತ ಯೋಜನೆಗಳನ್ನ ಕೇಳುವಂಥದ್ದು ಈಗ ನಡಿಬೇಕಾಗಿರುವಂಥದ್ದು. ಇಲ್ಲದೆ ಇದ್ರೆ ಸರ್ಕಾರಗಳು ತಮಗೆ ಏನು ಸರಿ ಅನ್ಸುತ್ತೋ ಅವ್ರಿಗೆ ಸರಿ ಅನ್ಸಿದ್ದು ಮಾತ್ರ ಎಲ್ಲ ಎಲ್ಲ ಕಡೆನೂ ಆಗ್ಬೇಕು ಅನ್ನೋ ಒಂದು ಮೇಲಮಟ್ಟದಿಂದ ತಳ್ಳುವಂತ ಒಂದು ಕೆಲಸವನ್ನ ನಾವು ನೋಡಿದೀವಿ. ಆದ್ರೆ ಈಗ ಆ ಇಲ್ಲಿ ನಮಗೆ ನರೇಗಾ ಆಗಿರ್ಬೋದು ಅಥವಾ ಬೇರೆ ಬೇರೆ ಮೂಲಗಳ ಇಂದ ಜನರ ಕಡೆಯಿಂದನೇ ಒಂದಷ್ಟು ಒತ್ತಡಗಳನ್ನ ಕ್ರಿಯೇಟ್ ಮಾಡಿ ಅವರಿಗೆ ಬೇಕಾಗಿರುವಂತ ವಿಚಾರಗಳಿಗೆ ಅಥವಾ ಯೋಜನೆಗಳಿಗೆ ಹಣವನ್ನ ವಿನಿಯೋಗ ಮಾಡಲಿಕ್ಕೆ ಇಲ್ಲಿ ಸಂಪೂರ್ಣ ಅವಕಾಶ ಇದೆ. ಇದು ಯಾವ ಶಾಸಕರ ಅಥವಾ ಅಧಿಕಾರಿಗಳ ಅಡೆತಡೆ ಇಲ್ಲದೇನೆ ನೇರವಾಗಿ ಜನರಿಗೆ ಒಂದಷ್ಟು ಉಪಯೋಗ ಮಾಡುವಂತ ಅವಕಾಶಗಳು ನಮಗೆ ಈಗ ಸಿಕ್ಕಿದೆ. ಜನರು ಇದನ್ನ ಸಜ್ ಅವರು ಸದೃಢರಾಗಿ ಅರಿತುಕೊಂಡು ಮುಂದೆ ಬಂದ್ರೆ ಇದು ಒಂದಷ್ಟು ಅವರ ಜನ ಜೀವನ ಸರಿಯಾಗುವಂತ ಮಟ್ ಮಟ್ಟದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಒಂದು ಭಾಗ. ಇನ್ನೊಂದು, ಎರಡ್ ಸಾವಿರದ ಐದರಿಂದ ಹನ್ನೊಂದರ ತನಕ ಏನು ಯಾವ ಮಟ್ಟದಲ್ಲಿ ಅಕ್ರಮ ಗಣಿಗಾರಿಕೆ ನಡೆದಿತ್ತು, ಅದೇ ಪ್ರಮಾಣದಲ್ಲಿ ಈಗ ಕಾನೂನುಬದ್ಧವಾಗಿ ಗಣಿಗಾರಿಕೆ ನಡೀತಾ ಇದೆ. ಅಂದ್ರೆ ಈಗ ಸುಮಾರು ನಲವತ್ತೈದು ಮಿಲಿಯನ್ ಮೆಟ್ರಿಕ್ ಟನ್ ಅಥವಾ ಸುಲಭವಾಗಿ ಹೇಳೋದು ಅಂತಂದ್ರೆ ನಾಲ್ಕೂವರೆ ಕೋಟಿ ಟನ್ನು ಇವತ್ತು ಗಣಿಗಾರ ಕಬ್ಬಿಣದ ಅದಿರು ಉತ್ಪಾದನೆಯಾಗಿ ಎಲ್ಲ ಬಳಕೆ ಆಗ್ತಾ ಇರುವಂಥದ್ದು. ಈ ಪ್ರಮಾಣದಲ್ಲಿ ಗಣಿಗಾರಿಕೆ ಕ್ರಮವಾಗಾದ್ರೂ ನಡೀಲಿ ಅಥವಾ ಸಕ್ರಮವಾಗಾದ್ರೂ ನಡೀಲಿ, ಪರಿಸರದ ಮೇಲೆ ಆಗೋ ಮತ್ತೆ ಜನರ ಮೇಲೆ ಆಗುವಂತ ದುಷ್ಪರಿಣಾಮ ಒಂದೇ. ಸಕ್ರಮವಾಗಿ ನಡೆದಾಗ ಒಂದಷ್ಟು ಕಾನೂನುಬದ್ಧವಾಗಿ ಸರ್ಕಾರಕ್ಕೆ ಹೋಗ್ಬೇಕಾಗಿರುವಂತಹ ಹಣ ಅಲ್ಲಿಗೆ ಹೋಗುತ್ತೆ, ಅದು ಒಂದು ಭಾಗ. ಆದ್ರೆ ಜನರ ಆರೋಗ್ಯ ಮತ್ತೆ ಪರಿಸರ ಇದು ನಮಗೆ ಬಹಳ ಪ್ರಮುಖವಾಗಿದೆ. ಈ ನಿಟ್ಟಿನಲ್ಲಿ ನಾವು ಒಂದಷ್ಟು ಕೆ ಎಂ ಇ ಆರ್ ಸಿ ಮೂಲಕನೇ ಒಂದಷ್ಟು ಕೆಲಸವನ್ನ ಈಗ ಮಾಡಬೇಕಾಗಿರುವಂತಹ ಸಂದರ್ಭ ಇದೆ. ಇಲ್ಲಿ ಸುಪ್ರೀಂ ಕೋರ್ಟ್ ನಮ್ಮ ಕೇಸಲ್ಲಿ ಈಗ ಒಂದು ಹಂತದಲ್ಲಿ ಏನಾಗ್ತಿದೆ, ಪ್ರತಿ ವರ್ಷಕ್ಕೆ ಒಂದು ಕ್ಯಾಪ್ ಅನ್ನ ನಿಗದಿ ಮಾಡ್ತಿದ್ದಾರೆ. ಒಂದು ಗಣಿಯಿಂದ ಎಷ್ಟು ಕಬ್ಬಿಣದ ಅದಿರನ್ನ ಉತ್ಪಾದನೆ ಮಾಡಬೇಕು ಅನ್ನೋದು ಆ, ಈಗ ಇರುವಂತಹ ಒಂದು ಪ್ರಶ್ನೆ. ನಾವು ಆ, ಮಾನ್ಯ ಓವರ್ಸೈಟ್ ಅಥಾರಿಟಿ ಅವರಿಗೆ ಮನವಿ ಮಾಡ್ಕೊಂಡಿದ್ವಿ. ಮತ್ತೆ ತದನಂತರ ಇಲ್ಲಿ ಒಂದು ವಿಚಾರ ಆ, ಬಹಳ ಪ್ರಮುಖವಾದದ್ದು ಇಂಟರ್ ಜನರೇಷನಲ್ ಈಕ್ವಿಟಿ. ಏನು ಆ, ಮುಂದಿನ ಜನಾಂಗಕ್ಕೆ ನಾವು ಏನು ಉಳಿಸ್ತೀವಿ. ಕಬ್ಬಿಣದ ಅದಿರು ಯಾವುದೇ ಒಂದು ರಿಸೋರ್ಸಸ್, ಪ್ರಾಕೃತಿಕ ರಿಸೋರ್ಸಸ್ ಒಂದು ಲಿಮಿಟ್ ಅಂತ ಅನ್ನೋದಿರುತ್ತೆ. ಬಳ್ಳಾರಿನಲ್ಲಿ ಈಗ ಇರುವಂತದ್ದು ಸುಮಾರು ಒಂದು ಸಾವಿರ ಮಿಲಿಯನ್ ಟನ್ ಕಬ್ಬಿಣದ ಅದಿರು. ಅದನ್ನ ಈಗಿರೋ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾ ಹೋದ್ರೆ, ಬಳಸ್ತಾ ಹೋದ್ರೆ ನಮಗೆ ಅಬ್ಬಬ್ಬ ಅಂದ್ರೆ ಇನ್ನ ಇಪ್ಪತ್ತು ವರ್ಷಕ್ಕೆ ಅದು ಸಂಪೂರ್ಣವಾಗಿ ಮುಗ್ದೋಗುತ್ತೆ. ಆದ್ರಿಂದ ಮುಂದಿನ ದಿನ ಇನ್ನು ಇಪ್ಪತ್ತು ವರ್ಷಕ್ಕೆ ನಾವು ಉಪಯೋಗಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿಯ ನಮಗೆ ಆಂತರಿಕವಾಗಿ ಬೇಕಾಗಿದ್ದಂತ ಕಬ್ಬಿಣದಕ್ಕೆ ಅದಿರನ್ನ ಎಲ್ಲಿಂದ ತರ್ತೀವಿ, ಎಲ್ಲಿಗೆ ಹೋಗ್ತೀವಿ, ಮುಂದಿನ ಜನಾಂಗಕ್ಕೆ ನಾವು ಏನನ್ನ ಬಿಟ್ಕೊಟ್ಟು ಹೋಗ್ತೀವಿ, ಇದು ನಮ್ಮ ಮುಂದೆ ಇರುವಂತ ಒಂದು ಪ್ರಶ್ನೆ. ಅದೇ ಸಂದರ್ಭದಲ್ಲಿ ಅಷ್ಟೆಲ್ಲಾ ಕಬ್ಬಿಣದ ಅದಿರನ್ನ ಉತ್ಪಾದನೆ ಮಾಡಬೇಕು ಅಂತ ಅಂದ್ರೆ ಅಲ್ಲಿ ವ್ಯಾಪಕವಾಗಿ ಅರಣ್ಯ ಪ್ರದೇಶವನ್ನ ನಾಶ ಮಾಡಬೇಕಾಗಿದೆ. ಈಗಾಗ್ಲೇನೆ ಸುಮಾರು ಇವತ್ತು ಏನು ಆ, ಈ ಹಿಂದೆ ಇದ್ದಂತ ಸುಮಾರು ನೂರ ಅರವತ್ತಾರು ಗಣಿ ಲೈಸೆನ್ಸ್ಗಳು, ಗಣಿಗಾರಿಕೆ ಕಂಪ್ನಿಗಳು ಅಥವಾ ವ್ಯಕ್ತಿಗಳಿಗೆ ಕೊಟ್ಟಂತ ಆ, ಲೈಸೆನ್ಸ್ ಇದು ನೂರ ಅರವತ್ತಾರು. ಇವತ್ತು ಅದೇ ನೂರ ಅರವತ್ತಾರು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಇದಿದೆ. ಆದ್ರೆ ಹೊಸದಾಗಿ ಅದನ್ನ ಹೊಸ ಎರಡ್ ಸಾವಿರದ ಹದಿನಾಲ್ಕರ ಅಥವಾ ಹದಿನೈದರಲ್ಲಿ ಬಂದಂತ M M R D A Act, Mines and Minerals Act ಪ್ರಕಾರ ಯಾವುದೇ ಒಂದು ಗಣಿಗಾರಿಕೆ ಲೈಸೆನ್ಸ್ ಅನ್ನ ಸುಮ್ಮನೆ ಯಾರೋ ಅರ್ಜಿ ಹಾಕ್ತಾರೆ ಅವ್ರಿಗೆ ಕೊಡುವಂತದ್ದಲ್ಲ, ಹರಾಜಿನ ಮೂಲಕ ಅವ್ರಿಗೆ ಕೊಡಬೇಕಾಗಿದೆ ಅಂತ ಅಂದ್ಬಿಟ್ಟು ಈಗ ಹರಾಜು ಆಗ್ತಾ ಇದೆ. ಆದ್ರೆ ವ್ಯಾಪಕವಾಗಿ ಏನು ವರ್ಜಿನ್ ಫಾರೆಸ್ಟ್ ಅಂತ ಅಂದ್ಬಿಟ್ಟು ಏನ್ ಹೇಳ್ತೀವಿ ಅವನ್ನ ಸೇರಿಸ್ಬಿಟ್ಟು ಕೊಡುವಂತ ಒಂದು ಆ, ಪ್ರಕ್ರಿಯೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಗಣಿಗಳ ಹರಾಜು ಹಾಕುವಂತ ಒಂದು ಸಂದರ್ಭದಲ್ಲಿ ಈ ನಮ್ಮ ಪ್ರಕರಣದಲ್ಲೇ ನಾಲ್ಕು ಸುಪ್ರೀಂ ಕೋರ್ಟ್ ಆರ್ಡರ್ಗಳಿದ್ದಾವೆ, ದೈನಂದಿನ ಡೈಲಿ ಆರ್ಡರ್ಸು. ಅದರಲ್ಲಿ ಅದನ್ನ ಉಲ್ಲಂಘನೆ ಮಾಡಿ ಈಗ ಹರಾಜು ನಡೆ ನಡೆದಿರುವಂತ ಒಂದು ಆ, ಅಕ್ರಮಗಳು ಕೂಡ ಆ, ಇತ್ತೀಚೆಗೆ ಬೆಳಕು ಬಂದಿದೆ. ಅದು C E C Central Empowered Committee ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ನ ಏನೋ ಒಂದು ಭಾಗ ಇದೆ, ಟೆಕ್ನಿಕಲ್ ಆಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಅಸಿಸ್ಟ್ ಮಾಡುವಂತ ಒಂದು ಕಮಿಟಿ. ಅದು ಕೊಟ್ಟಿರುವಂತ ಏಪ್ರಿಲ್ ಎಂಟು ಏಪ್ರಿಲ್ ಹತ್ತು ಅಥವಾ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದರ ವರದಿಯಲ್ಲಿ ಇದನ್ನ ಹೇಳ್ತಾ ಇದೆ. ನಾವು ಇಪ್ಪತ್ತು ಮಿಲಿಯನ್ ಟನ್ಗೆ ನಾವು ಏನು ಕೇಳಿದ್ವಿ, ಅದು ಓವರ್ಸೈಟ್ ಅಥಾರಿಟಿ ಅವರು ಇಪ್ಪತ್ತು ಮಿಲಿಯನ್ ಟನ್ಗೆ ಅದನ್ನ ನಿಗದಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಅಲ್ಲಿ ಇನ್ನೊಂದು ಸಿ ಇ ಸಿ ಅವರು ಮ್ಯಾಕ್ಸಿಮಮ್ ಇನ್ನು ಐದರಿಂದ ಹತ್ತು ವರ್ಷಕ್ಕೆ ತನಕ ಅದನ್ನ ಐವತ್ತೇಳು ಮಿಲಿಯನ್ ಟನ್ಗೆ ನಿಗದಿ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು ಅನ್ನೋ ಒಂದು ಆ, ಇದನ್ನ ಕೋರಿಕೆ ಈಗ ಸುಪ್ರೀಂ ಕೋರ್ಟ್ನ ಮುಂದಿದೆ. ಅದು ಮತ್ತೆ ಅದು ನಮ್ಮ ಆ, ವಕೀಲರಾದಂಥ ಪ್ರಶಾಂತ್ ಭೂಷಣ್ ಅವರು ಅದನ್ನ ಸಮರ್ಪಕ ಸಮರ್ಪಕವಾಗಿ ನಿಭಾಯಿಸ್ತಾರೆ ಅಂತ ಅಂದ್ಬಿಟ್ಟು ನಾವು ಭಾವಿಸಿದ್ದೀವಿ. ಅದು ಮಾಡ್ತಿದ್ದಾರೆ ಅವರು. ನಮಗೆ ಇಲ್ಲಿಯ ತನಕ ಈ ವಿಚಾರದಲ್ಲಿ ಬಹಳ ಯಶಸ್ವಿಯಾಗಿ ಆ, ಮುನ್ನಡೆಸಿದ್ದಾರೆ ನಮ್ಮ ಕೇಸ್ಗಳನ್ನ ಅವರು. ಆ, ಇಲ್ಲಿ ಏನು ಆದ್ರೆ ಗಣಿಗಾರಿಕೆಯನ್ನ ವ್ಯಾಪಕವಾಗಿ ವಿಸ್ತರಿಸಬೇಕು ಅನ್ನೋದು ಸರ್ಕಾರ, ಕರ್ನಾಟಕ ಸರ್ಕಾರದ ಚಿಂತನೆ. ಯಾಕೆ ಅಂದ್ರೆ ಅಲ್ಲಿ ಹಣ ಇಲ್ಲದೆ ಇರುವಂತದ್ದು, ಇದರಿಂದ ಯಥೇಚ್ಛವಾಗಿ ಒಂದಷ್ಟು ಹಣ ಬರುತ್ತೆ, ಅದನ್ನ ನಾವು ಬಳಸ್ಕೋಬಹುದು ಅನ್ನೋದು ಒಂದು ಆ, ಆಲೋಚನೆ. ಆದ್ರಿಂದ ಯಾವುದೇ ಒಂದು ಪ್ರಕೃತಿಯನ್ನ ಸಂರಕ್ಷಣೆ ಮಾಡುವಂಥದ್ದು ಮತ್ತೆ ನ್ಯಾಚುರಲ್ ರಿಸೋರ್ಸಸ್ನ ಸಂರಕ್ಷಣೆ ಮಾಡಿ ಮುಂದಿನ ಜನಾಂಗಕ್ಕೆ ಕೊಡುವಂಥದ್ದು, ಉಳಿಸುವಂಥದ್ದು ಯಾವುದೋ ಯೋಚನೆ ನಮ್ಮ ಸರ್ಕಾರಗಳಲ್ಲಿ ಕಂಡು ಬರ್ತಿಲ್ಲ. ಆದ್ರಿಂದ ಅದು ನಿರಂತರವಾಗಿ ಆ ಪ್ರತಿ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸಲ ಗಣಿಗಳನ್ನ ಹರಾಜಾಗ್ತೀವಿ ಅನ್ನೋದು ಮಾಡ್ತಾ ಇರುವಂಥದ್ದು ಅದು ನಿರಂತರವಾಗಿ ನಡೆದುಕೊಂಡ್ ಬರ್ತಿದೆ. ನಾವು ಅದನ್ನ ಆ, ಇತ್ತೀಚೆಗೆ K O C L Kudremukh ಕಂಪ್ನಿಗೆ ಮತ್ತೆ ಭದ್ರಾವತಿಯ ಬಿ ಐ ಎಸ್ ಎಲ್ಗೆ ಅವ್ರಿಗೆ ಬೇರೆ ಗಣಿಗಳನ್ನ ಕೊಡ್ಬೋದಿತ್ತು. ಆದ್ರೆ ಅರಣ್ಯ ಪ್ರದೇಶ ಇರುವಂತ ಗಣಿಗಳ ಜಾಗವನ್ನೇ ಅವ್ರಿಗೆ ಗಣಿಗ ಗಣಿಗಾರಿಕೆಗೆ ಕೊಡ್ತಾ ಇರುವಂತದ್ದು ನಾವು ನೋಡಿದೀವಿ. ಆದ್ರಿಂದ ಇನ್ನು ಬೇರೆ ಬೇರೆ ಅಲ್ಲಿ G J S W Jindal ಅವ್ರಿಗೆ ಈ ತರದ ಅನೇಕ ಕಂಪ್ನಿಗಳಿಗೆ ಅವರು ಅರಣ್ಯ ಭೂಮಿಯನ್ನ ಒಟ್ಟುಗೂಡಿಸಿ ಗಣಿಗಾರಿಕೆಗೆ ಕೊಡುವಂಥದ್ದು ನಡ್ಕೊಂಡ್ ಬರ್ತಾ ಇದೆ. ಇದು ನಮ್ಮ ಮುಂದಿನ ಹೋರಾಟದ ಭಾಗ ಆಗ್ತಾ ಇದೆ. ಇದ್ರ ಜೊತೆಗೆ ನಾವು ಏನು ಎರಡ್ ಸಾವಿರದ ಎಂಟು ಮತ್ತೆ ಹನ್ನೊಂದರ ನಡುವೆ ಏನು ಅಕ್ರಮವಾಗಿ ಗಣಿಗಾರಿಕೆ ನಡೆದಿತ್ತು, ಅಲ್ಲಿ ನಡೆದಂತಹ ಅಕ್ರಮ ಗಣಿಗಾರಿಕೆಗೆ ಇಲ್ಲಿ ಪಾಲ್ಗೊಂಡಿದ್ದಂಥವ್ರು ಅಕ್ರಮವಾಗಿ ಸಂಪಾದನೆ ಮಾಡಿ ತದನಂತರ ಅದನ್ನು ಶೇಖರಣೆ ಮಾಡಿ ಇನ್ನೊಂದಷ್ಟು ಬೇರೆ ಬೇರೆ ಅಕ್ರಮಗಳಲ್ಲಿ ಹೂಡಿಕೆ ಮಾಡಿ ಸಂಪಾದಿಸಿರುವಂತ ಪ್ರೊಸೀಡ್ಸ್ ಆಫ್ ಕ್ರೈಮ್ ಅಂತ ಏನ್ ಹೇಳ್ತಾರೆ ಅದನ್ನ ವಾಪಸ್ ತರುವಂತದ್ದು ಇನ್ನೂ ಒಂದು ದೊಡ್ಡ ಕಾರ್ಯ, ಚಾಲೆಂಜ್ ನಮ್ಮ ಮುಂದೆ ಇದೆ. ಅದಕ್ಕೆ ಕೂಡ ನಾವು ಸಜ್ಜಾಗ್ತಾ ಇದ್ದೀವಿ. ಅದನ್ನ ಈಗ ಈಗಾಗಲೇ ಸರ್ಕಾರಕ್ಕೆ ನಾವು ಅನೇಕ ಸಂದರ್ಭಗಳಲ್ಲಿ ಮನವಿ ಮಾಡಿದ್ದೀವಿ. ಕರ್ನಾಟಕದಲ್ಲಿ ಒಂದಷ್ಟು ಕೆಲಸ ನಾವು ಇನ್ನೂ ಬಹಳ ದೊಡ್ಡದ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಬೇಕಾಗಿರುವಂಥ ಒಂದು ಚಾಲೆಂಜ್ ನಮ್ಮ ಮುಂದೆ ಇದೆ. ಈ ವಿಚಾರವಾಗಿ ಕರ್ನಾಟಕ ಸರ್ಕಾರ ಲೋಕಾಯುಕ್ತರ ನೇತೃತ್ವದಲ್ಲಿ ಒಂದು ಎಸ್ ಐ ಟಿಯನ್ನು ಮಾಡಿದೆ. ಆದರೆ ಇದುವರೆಗೂ ಒಂದೇ ಒಂದು ಪ್ರಕರಣದಲ್ಲಿ ಇದು ಕೆಲಸ ಸಂಪೂರ್ಣವಾಗಿ ಆಗಿಲ್ಲ. ನೂರಾರು ಕೋಟಿ, ಹತ್ತಾರು ಸಾವಿರ ಕೋಟಿ ದಂಡವನ್ನೇ ವಸೂಲಿ ಮಾಡಬೇಕಾಗಿರುವಂಥದ್ದು ಇದುವರೆಗೂ ಆಗಿಲ್ಲ. ಆದರೆ ಇದನ್ನೆಲ್ಲ ಯಾವ ಸರ್ಕಾರ ಇದನ್ನ ವಸೂಲಿ ಮಾಡಬೇಕಾಗಿದೆಯೋ ಅದೇ ಸರ್ಕಾರದಲ್ಲಿ ಈ ಅಕ್ರಮಗಳನ್ನ ಎಸಗಿರುವಂಥವ್ರು ಇವತ್ತು ಪಾಲುದಾರರಾಗಿ ಅಲ್ಲಿ ಕುಳಿತಿದ್ದಾರೆ. ಅವ್ರು ಹೇಗೆ ಅದನ್ನ ವಸೂಲಿ ಮಾಡ್ತಾರೆ? ಈ ಹಿಂದೆ ಗಣಿಗಾರಿಕೆಯನ್ನ ನಡೆಸಿದಂಥವ್ರು ಇವತ್ತು ಅಧಿಕಾರದಲ್ಲಿ ಇದ್ದಾರೆ. ಈ ಹಿಂದೆನೂ ಇದ್ರು, ಆದ್ರಿಂದ ಸರ್ಕಾರ, ಆದ್ರೆ ಅವರು ಬೇನಾಮಿಗಳಾಗಿದ್ದಾರೆ ಅಥವಾ ಇನ್ನೊಂದು ಕಂಪ್ನಿ ಹೆಸರಲ್ಲಿದೆ, ಇವ್ರು ಯಾರು ಇಲ್ಲ, ಇವತ್ತು ನಮಗೆ ವಸೂಲಿ ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಪ್ಲೇನ್ ಆಗಿ ಸರ್ಕಾರದವರು ಉತ್ತರ ಕೊಡ್ತಾರೆ. ಆದ್ರೆ ಅದು ಅಷ್ಟು ಸುಲಭ ಅಲ್ಲ. ಅವರು ಅಲ್ಲಿ ಪಾಲ್ ಪಾಲ್ದಾರ ಆಗಿರೋದು, ಇಲ್ಲಿ ಏನು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಇರೋದ್ರಿಂದ ಸರ್ಕಾರಕ್ಕೆ ಅವನ್ನೆಲ್ಲ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದು ಅನೇಕ ಆ, ತೊಡರುಗಳು ಇರುವಂಥದ್ದು ನಮ್ಮ ಮುಂದೆ ಇದೆ. ಇದಿಷ್ಟು ನಾವು ಅಕ್ರಮ ಗಣಿಗಾರಿಕೆ ಬಗ್ಗೆ ಹೇಳಬೇಕಾಗಿರುವಂಥ ಒಂದಷ್ಟು ವಿಚಾರಗಳು. ಮುಂದಿನ ದಿನಗಳಲ್ಲಿ ನಾವು ವ್ಯಾಪಕವಾಗಿ ಸಂಘಟನೆಯನ್ನು ಮಾಡಿ ಇಲ್ಲಿ ಏನು ಹಣ ಇದೆ ಜನರ ಸಲುವಾಗಿ ಅದನ್ನು ಸದ್ಬಳಕೆ ಮಾಡುವಂಥದ್ದು, ಗಣಿಗಾರಿಕೆಗೆ ಒಂದು ಒಂದಷ್ಟು ಕಡಿವಾಣ ಹಾಕಿ ಅದನ್ನು ಮುಂದಿನ ಜನಾಂಗಕ್ಕೆ ಪ್ರಕೃತಿಯನ್ನ ಮತ್ತೆ ಅದಿರನ್ನ ಉಳಿಸುವಂತ ಒಂದು, ಇನ್ನೊಂದು ಕಡೆ ಆ ಅಕ್ರಮವನ್ನ ಈ ಹಿಂದೆ ಮಾಡಿರುವಂತವ್ರನ್ನ ಶಿಕ್ಷೆಗೆ ಒಳಪಡಿಸುವಂಥದ್ದು, ಮತ್ತೆ ಮುಂದಕ್ಕೆ ಇದನ್ನ ನಡೆದೇ ಇರುವಂತ ರೀತಿಯಲ್ಲಿ ಆ ಒಂದು ಕಾನೂನು ಪ್ರಕ್ರಿಯೆಗಳು ಕಟ್ಟುಪಾಡುಗಳನ್ನ ಹಾಕುವಂಥದ್ದು ಅಥವಾ ಒಂದು ನೀತಿ ನಿಯಮಗಳನ್ನ ರೂಪಿಸುವಂಥದ್ದು ನಾವು ಮಾಡಬೇಕಾಗಿರುವಂಥ ಒಂದು ಕೆಲಸ. ಆ ಇದಿಷ್ಟು ನಾನು ರಾಜ್ಯದ ಜನರಿಗೆ ತಿಳಿಸೋದಕ್ಕೆ ಇಷ್ಟಪಡುವಂಥ ವಿಚಾರಗಳು. Thank you.
ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.